Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ಸುಲಭವಾದ, ಶಕ್ತಿದಾಯಕವಾದ ವೆರಿ ಪವರ್ಫುಲ್ ಮಂತ್ರ ಅಂತ ಹೇಳ್ಬಹುದು. ನಮಗೆ ಮನೆ ಕಟ್ಟಬೇಕು ತುಂಬ ಆಸೆ ಇದೆ, ಸ್ವಂತ ಮನೆ ಅಂತ ಆದರೆ ಸಾಕು. ಬಾಡಿಗೆ ಮನೆಯಲ್ಲಿದ್ದೀವಿ, ಬಾಡಿಗೆ ಕಟ್ಟೋದಕ್ಕೂ ಕಷ್ಟ ಆಗ್ತಾಯಿದೆ ನಮ್ಮದು. ಆದರೆ ಸೈಟ್ ಇದೆ, ಕಟ್ಕೊಳ್ಬೇಕು ಅಂತ ಆಸೆ, ಅದನ್ನು ನೆರವೇರಿಸ್ಕೊಳ್ಬೇಕು. ನಮಗೆ ಒಡವೆಗಳು ತಗೊಳ್ಬೇಕು ಅಂತ ಆಸೆ. ಅಕ್ಕ ಏನು ಮಾಡಿದ್ರೂ ಆಗ್ತಾಯಿಲ್ಲ, ಗಿರ್ವಿ ಇಟ್ಬಿಟ್ಟಿದ್ದೀವಿ. ಆ ಒಡವೆಗಳನ್ನ ಯಾವ ರೀತಿ ಬಿಡಿಸ್ಕೊಳ್ಳೋದು, ಅವ್ರನ್ನ ನಂಬಿಬಿಟ್ಟು ನಾವು ದುಡ್ಡು ಕೊಟ್ಬಿಟ್ಟಿದ್ದೀವಕ್ಕ ನಮ್ಮ ಸ್ನೇಹಿತರು ಅಂತಂದ್ಬಿಟ್ಟು. ಈಗ ಅವರು ನಮ್ಮ ಫೋನ್ ಕೂಡ ತೆಗಿತಾ ಇಲ್ಲ, ಸ್ವಿಚ್ ಆಫ್ ಮಾಡ್ಕೊಳ್ತಾರೆ, ಇಲ್ಲಾಂದರೆ ಫೋನೇ ರಿಸೀವ್ ಮಾಡೋದಿಲ್ಲ. ಸಾಲ ಕೊಟ್ಬಿಟ್ಟಿದ್ದೀವಿ, ತುಂಬ ಕಷ್ಟ ಆಗುತ್ತೆ ನಮಗೆ. ಅಕ್ಕ ನಾವು ಓದ್ತಾ ಇದ್ದೀವಕ್ಕ, ಆದರೂ ನಮ್ಗೆ ಯಾಕೋ ಈ ಓದುವಾಗ ಈ ಎಕ್ಸಾಮ್ ಬರಿಬೇಕಂದ್ರೂ, ಒಂದು ಮಂತ್ಲಿ ಟೆಸ್ಟ್ ಬರಬೇಕಂದ್ರೂ ನಮಗೆ ತುಂಬ ಭಯ ಆಗುತ್ತೆ. ಇಂಟರ್ವ್ಯೂಗೆ ಹೋಗಬೇಕು, ಇಂಟರ್ವ್ಯೂ ಅಟೆಂಡ್ ಮಾಡೋಕ್ಕೆ ನಮಗೆ ಭಯ ಆಗುತ್ತೆ. ವ್ಯಾಪಾರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ವ್ಯಾಪಾರದ ಸ್ಥಳದಲ್ಲಿ ನಮಗೆ ಏನೋ ಸರಿಯಾಗಿ ಇರೋ ಬರೋ ದುಡ್ಡೆಲ್ಲ ಅದ್ರ ಮೇಲೆ ಹಾಕ್ಬಿಟ್ಟಿದ್ದೀವಿ, ಇನ್ವೆಸ್ಟ್ ಮಾಡಿದ್ದೀವಿ, ಆದರೂ ಯಾಕೋ ನಮ್ಮ ಕೈಗೂಡ್ತಾ ಇಲ್ಲ. ಈ ರೀತಿ ಎಲ್ಲ ತೊಂದರೆಗಳು ಇರುತ್ತೆ ನೋಡಿ ಸ್ನೇಹಿತರೆ. ಆ ಕಷ್ಟಗಳಿಗೆಲ್ಲ ಒಂದು ಪರಿಹಾರ ಅಂತ ಬೇಕಲ್ವಾ? ಆ ಪರಿಹಾರ ಅನ್ನೋದು ಒಂದು ಮಂತ್ರ. ನಿದ್ದೆಯಿಂದ ಎದ್ದ ಕೂಡಲೇ ನಾವು ಯಾವಾಗಲೂ ಮುಂಜಾನೆ ಎದ್ದಾಗ ಒಂದು ನಿಮಿಷ ನಾವು ನಮ್ಮ ಅಂಗೈಗಳನ್ನು ನೋಡ್ಕೊಳ್ತಾ ಈ ದಿನ ಶುಭದಾಯಕವಾಗಿರಲಿ, ತುಂಬ ಚೆನ್ನಾಗಿರಲಿ, ನಮ್ಮ ಕೆಲಸಗಳೆಲ್ಲ ಶುಭದಾಯಕವಾಗಲಿ ಅಂತ ನಾವು ಅಂದ್ಕೊಳ್ತೀವಿ. ಆ ದಿನ ಪೂರ್ತಿ ಸಂತೋಷವಾಗಿರಬೇಕು ಅಂತಂದ್ಬಿಟ್ಟು ಅದಕ್ಕೆ ಈ ಮಂತ್ರ ಬಹಳ ಶಕ್ತಿದಾಯಕವಾಗಿದೆ. ಸುಮಾರು ಜನ ಅಕ್ಕ ನಾವು ನಾನ್ ವೆಜ್ ತಿಂತಾ ಇದ್ದೀವಿ, ಮಂತ್ರಗಳು ಹೇಳ್ಕೊಳ್ಬಹುದಾ, ಅಥವಾ ನಾವು ಹೆಣ್ಮಕ್ಳಾದರೆ ಪೀರಿಯಡ್ಸ್ ಆಗಿದ್ದೀವಿ ಅಕ್ಕ ಹೇಳ್ಕೊಳ್ಬಹುದಾ ಅಂತಂದ್ಬಿಟ್ಟು ಕೇಳ್ತಾ ಇದ್ದಾರೆ. ತಪ್ಪದೆ ಹೇಳ್ಕೊಳ್ಬಹುದು ಸ್ನೇಹಿತರೆ. ಕೆಲವೊಂದು ಮಂತ್ರಗಳಿಗೆ ಬಹಳ ಅದರದೇ ಆದ ವಿಶೇಷತೆ ಇರೋದ್ರಿಂದ ಎಲ್ರಿಗೂ ಅಷ್ಟೇ ಕೆಲವೊಂದು ಸಮಯಗಳಲ್ಲಿ ಈ ಮಂತ್ರಗಳು ಸಹಾಯಕ್ಕೆ ಬರುತ್ತೆ. ಯಾಕಂದರೆ ಯಾವ ಸಮಯ ಅನ್ನೋದನ್ನು ಕೂಡ ನಾವು ನೋಡ್ಕೊಳ್ಳದೆ ನಮ್ಮ ಪ್ರಾಬ್ಲಮ್ಸ್ ಅಷ್ಟೇ ನಮಗೆ ಬಹಳ ಮುಖ್ಯವಾಗಿರುತ್ತೆ. ಆದರೆ ಅಷ್ಟೇ ನಾವು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಇದ್ದೀವಿ ಅನ್ನೋರಾದರೆ ತಪ್ಪದೇ ನೀವು ಹೇಳ್ಕೊಳ್ಬಹುದು. ಇದಕ್ಕೆ ನಾವು ನಿಂತ ಜಾಗದಲ್ಲೇ ನಮಗೆ ಒಂದು ನಮ್ಮ ಕಷ್ಟಕ್ಕೆ ಯಾವ ರೀತಿ ದಾರಿ ಅಂತ ನಾವು ಅಂದ್ಕೊಳ್ತೀವಲ್ವ, ಆ ದಾರಿ ಅನ್ನೋದು ನಮಗೆ ಕಾಣಿಸುತ್ತೆ. ಅಷ್ಟು ಶಕ್ತಿದಾಯಕವಾದ ಈ ಮಂತ್ರ. ಸುಮಾರು ಜನಕ್ಕೆ ಈ ಮಂತ್ರದ ಬಗ್ಗೆ ಒಂದು ಹೇಳ್ಕೊಂಡು ತುಂಬ ಪಾಸಿಟಿವ್ ವೈಬ್ಸ್ ಬಂದಿದೆ. ನಮ್ಮ ಜೀವನದಲ್ಲಿ ಬಹಳ ಖುಷಿಯಾಗಿದ್ದೀವಿ. ನಮಗೆ ಎಷ್ಟೆಷ್ಟೋ ಕಷ್ಟಗಳು ಬಂದುಬಿಟ್ಟಿತ್ತು, ಎಷ್ಟು ದೇವಸ್ಥಾನಗಳಿಗೆ ಹೋದ್ವಿ, ಮನೆ ದೇವರು ಪೂಜೆ ಮಾಡಿದ್ವಿ, ಈ ರೀತಿ ಆ ರೀತಿ ಅಂತ ಎಲ್ಲ ಹೇಳ್ಕೊಂಡಿದ್ರು ಕೂಡ ಸ್ನೇಹಿತರೆ, ಈ ಸಣ್ಣ ಮಂತ್ರದಲ್ಲಿ ಅಷ್ಟು ಒಂದು ಶಕ್ತಿ ಇದೆ ಅಂತ ಹೇಳ್ಬಹುದು. ಇದನ್ನು ನೀವು ಯಾವ ಥರ ಹೇಳ್ಕೊಳ್ಬೇಕು ಅನ್ನೋದು ಕೂಡ ನಾನು ಇಲ್ಲೇ ಹೇಳ್ತೀನಿ. 11 ಬಾರಿ ನೀವು ನಿದ್ದೆಯಿಂದ ಎದ್ದ ಕೂಡಲೇ ಈ ಮಂತ್ರವನ್ನು ಜಪ ಮಾಡಬೇಕಾಗುತ್ತೆ. ಈ ಜಪ ಮಾಡುವಾಗ ನೀವು ನಿಮಗೇನಾದರೂ ಬಲವಾಗಿ ಒಂದು ಕೋರಿಕೆ ಅಥವಾ ಇನ್ನೇನೋ ಒಂದು ಸಂಕಲ್ಪ ಏನಾದರೂ ಇದ್ದರೆ ತಪ್ಪದೇ ಅದನ್ನು ನೀವು ಕೇಳ್ಕೊಳ್ಬಹುದು. ದೇವರೇ, ನನಗೆ ಈ ರೀತಿ ಇದೆ, ಇದು ನನ್ನ ಜೀವನದಲ್ಲಿ ಬಹಳ ಮುಖ್ಯವಾಗಿದೆ, ಇದನ್ನು ನೀನು ನೆರವೇರಿಸ್ಕೊಡು ಅಂತಂದ್ಬಿಟ್ಟು ಕೇಳ್ಕೊಳ್ತಾ ಆ ಮಂತ್ರನ ನೀವು ಜಪ ಮಾಡಿದ್ರೆ ನಿಮ್ಮ ಕೋರಿಕೆಗಳು ಬೇಗ ನೆರವೇರುತ್ತೆ. ಅಷ್ಟು ಶಕ್ತಿದಾಯಕವಾದ ಒಂದು ಮಂತ್ರ ಅಂತ ಹೇಳಬಹುದು. ಸುಮಾರು ಜನ ಕಮೆಂಟ್ ಮಾಡಿದ್ದಾರೆ, ಅಕ್ಕ ನಮಗೆ ತುಂಬ ಪ್ರಾಬ್ಲಮ್ ಆಗಿದೆ, ಊರು ಬಿಟ್ಟು ನಾವು ಬೇರೆ ಊರಿಂದ ಇಲ್ಲಿ ಬಂದಿದ್ದೀವಿ ಸಾಲಗಳು ಮಾಡಿಕೊಂಡು, ಆದ್ರೂ ನಮ್ಗೆ ಯಾಕೋ ಸಾಲ ತೀರಿಸೋದಕ್ಕಾಗ್ತಾಯಿಲ್ಲ, ಕಷ್ಟ ಆಗ್ತಾಯಿದೆ, ಏನೇ ಒಂದು ಕನಸು ಕಂಡುಕೊಂಡಿದ್ರು ಅದನ್ನು ನನಸು ಮಾಡ್ಕೊಳ್ಳೋದಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಆಗ್ತಾಯಿಲ್ಲ. ಸುಮಾರು ಹೇಳ್ತಾ ಇರ್ತಾರೆ, ಹೆಣ್ಮಕ್ಳಿಗೆ ಒಂದಲ್ಲ ಒಂದು ಕಷ್ಟಗಳು ಬರ್ತಾನೇ ಇರುತ್ತೆ ಸ್ನೇಹಿತರೆ. ಅವರು ನಂಬಿಕೆಯಿಂದ, ಏಕೆಂದರೆ ವಾರಾಹಿ ದೇವಿಗೆ ನಾವು ರಾತ್ರಿ ದೇವತೆ ಅಂತ ಹೇಳ್ತೀವಿ. ಆ ತಾಯಿ ಯಾವುದೇ ಒಂದು ನಿಯಮ ಇಲ್ಲದೆ ಹೇಳಿಕೊಳ್ಳುವ ಮಂತ್ರಗಳು ಸಾಕಷ್ಟಿವೆ. ಆ ಮಂತ್ರಗಳಲ್ಲಿ ತುಂಬ ಪವರ್ಫುಲ್ ಆದಂಥ ಒಂದು ಮಂತ್ರ. ಈ ಮಂತ್ರ ನಾನು ಈ ದಿನ ಏನಕ್ಕೆ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಸುಮಾರು ಪಾಪ ಎಷ್ಟೋ ಜನ ಅವರ ಕಷ್ಟಗಳ ಬಗ್ಗೆ ಹೇಳ್ಕೊಳ್ತಾ ಇದ್ದಾರೆ. ನೀವು ಮಾಡುವ ಪ್ರಯತ್ನ ಇದೆ ನೋಡಿ, ಆ ಪ್ರಯತ್ನದ ಜೊತೆ ಈ ಮಂತ್ರ ಸಹಾಯಕ್ಕೆ ಬರುತ್ತೆ ಸ್ನೇಹಿತರೆ. ಇದನ್ನು ನೀವು ನೆನಪಲ್ಲಿಟ್ಕೊಳ್ಳಿ. ಯಾವಾಗಲೂ ನಾವು ಕಷ್ಟಪಡದೆ ಮಂತ್ರಗಳಿಂದ ಮಾತ್ರ ನಮಗೆ ಸೊಲ್ಯೂಷನ್ ಸಿಗುತ್ತೆ ಅನ್ನೋದು ತಪ್ಪಾಗುತ್ತೆ. ಮಂತ್ರ ಹೀಗಿದೆ: ಓಂ ಶ್ರೀಂ ರಂ ಹೈಂ. ಮಂತ್ರ ನೀವು 11 ಬಾರಿ ಹೇಳ್ಕೊಳ್ಳಿ ಅಥವಾ 48 ಬಾರಿ. ಒಂದು ಮಂಡಲ ಅಂತ ಹೇಳ್ತೀವಿ ನೋಡಿ, ಆ ಮಂಡಲನ ಕಂಪ್ಲೀಟ್ ಮಾಡಿದ್ರೆ ನಮ್ಮ ಕೋರಿಕೆಗಳು ನೆರವೇರುತ್ತೆ. ಸುಮಾರು ಜನ ಮಂತ್ರಗಳು ಹೇಳ್ಕೊಳ್ತಾ ಇದ್ದೀವಿ, ನಮಗೆ ರಿಸಲ್ಟ್ ಬರ್ತಾ ಇಲ್ಲ, ಆ ಥರ ಅದು ತಪ್ಪಾಗುತ್ತೆ. ನಾವು ಏನೇ ಒಂದು ಮಾಡಬೇಕಾದ್ರೂ ನಮ್ಮ ಪ್ರಯತ್ನದ ಜೊತೆ ನಾವು ಆ ಕೆಲಸಕ್ಕೆ ಎಷ್ಟು ಬೇಕೋ ಅಷ್ಟು ನ್ಯಾಯ ಕೊಡಲೇಬೇಕು. ಅದರ ಜೊತೆ ದೇವರ ಆಶೀರ್ವಾದ, ಈ ಮಂತ್ರಗಳು ಇದನ್ನು ನೀವು ಹೇಳ್ಕೊಳ್ಬಹುದು. ಇದನ್ನು ತಪ್ಪದೆ ಹೇಳ್ಕೊಳ್ಳಿ. ನಿದ್ದೆಯಿಂದ ಎದ್ದ ಕೂಡಲೇ ಆ ದಿನ ಎಲ್ಲ ನೀವು ಅಂದ್ಕೊಂಡಿರೋ ಕೆಲಸಗಳು ಆಗಲಿ ಅಂತ ನಾನು ಈ ಮುಖಾಂತರ ಕೇಳ್ಕೊಳ್ತೀನಿ. ಇಷ್ಟೇ ಸುಲಭವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.